ಫಸ್ಟ್ ವ್ಲಾಗು ಎಲ್ಲರಿಗೂ ನಮಸ್ಕಾರ. So it's nine forty one. ನಾನು ಇದು ಸಿಕ್ಸ್ ಓ ಕ್ಲಾಕಿಂದ ಫಾಲೋ ಅಪ್ ಮಾಡಿ ಸರ್ಪ್ರೈಸಿಂಗ್ ಪ್ಲೇಸಿಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ ಅಂತ ಹೇಳಿ ನೈನ್ ಫಾರ್ಟಿ ಒನ್ಗೆ ರೆಡಿ ಆಗ್ತಿದ್ದಾರೆ ಮಿಸ್ ರಂಜಿತಾ ಅವರು. So hello,
Hello, good morning.
good morning. ಏನು ಮಾಡ್ತಾ ಇದ್ದೀರಾ?
ನೀವೆಲ್ರಿಗೂ ಸರ್ಪ್ರೈಸ್ ಕೊಡ್ತೀನಿ ರೆಡಿ ಆಗಿ ಅಂದ್ರಲ್ಲ, ಅದಕ್ಕೆ ನಾನು ಮಾರ್ನಿಂಗಿಂದ ರೆಡಿ ಆಗ್ತಾ ಇದ್ದೀನಿ. ಹೇಗಿದೆ ನನ್ನ ಡ್ರೆಸ್?
ಡ್ರೆಸ್ ಚೆನ್ನಾಗಿದೆ, ಬಟ್ ಟ್ರೆಡಿಷ್ನಲ್ ಹಾಕೊಂಡಿದ್ದೀರಾ. ನಿಮ್ಗೆ ಗೊತ್ತಿಲ್ವಾ ನಾನು ಎಲ್ಲಿ ಹೋಗ್ತಾ ಇದ್ದೀನಿ ಅಂತ? I mean ನಾವೆಲ್ಲಿ ಹೋಗ್ತಾ ಇದ್ದೀವಿ ಅಂತ?
ನಿಮ್ಮ ಸರ್ಪ್ರೈಸ್ನ ನಾನು ಹಾಳು ಮಾಡೋದು ಯಾಕೆ ಅಂತ ಹೇಳ್ಬಿಟ್ಟು ನಾನು ಸುಮ್ಮನೆ ಇದ್ದೀನಿ. ಬಟ್
ಹಾಲ ಹಾಲ್ ಅಂದ್ರೆ ಹಾಲ್.
ಹಾಲು ಕುಡಿಯಲ್ರಿ.
I mean ಅದಲ್ಲ, ನಿಮ್ಮ ಸರ್ಪ್ರೈಸ್ ಅಂತ ನೀವು ಎಕ್ಸೈಟ್ಮೆಂಟಲ್ಲಿ ಇದ್ದೀರಾ ಅಲ್ವಾ, ಅದನ್ನ ಯಾಕೆ ಡಿಸಪಾಯಿಂಟ್ ಮಾಡೋದು ಅಂತ ಹೇಳ್ಬಿಟ್ಟು ನಾನು ಯಾಕೆ ಬೇಕು ಅಂತ ಹಂಗೆ ರೆಡಿ ಇದ್ದೀನಿ.
ಹಾಂ,
ಬಟ್ ನನಗೆ ಗೊತ್ತು, ನಿಮಗೂ ಗೊತ್ತು, ಎಲ್ಲಿ ನೋಡ್ತಿರೋರ್ಗೆ ಎಲ್ಲರಿಗೂ ಗೊತ್ತು, ಸ್ಯಾಟರ್ಡೆ ಮಾರ್ನಿಂಗು ತಲೆ ಸ್ನಾನ ಮಾಡಿಕೊಂಡು ಟ್ರೆಡಿಷ್ನಲ್ ವೇರ್ ಹಾಕ್ಕೊಂಡು ಎಲ್ಲಿಗೆ ಹೋಗ್ತೀವಿ ಅಂತ ಹೇಳ್ಬಿಟ್ಟು ಅಲ್ವಾ ಫ್ರೆಂಡ್ಸ್?
ಓಕೆ ಸರಿ.
ಓಕೆ, ಫಸ್ಟ್ ನಾನು ರೆಡಿ ಆಗ್ತೀನಿ. ಇದೇನು ಗೊತ್ತಾ, ಸನ್ಸ್ಕ್ರೀನ್ ಅಂತಾರೆ ಇದನ್ನು.
ಹಾಂ ಓಕೆ. ಹೌದ್ರಿ, ಆದರೆ ಬೆಂಗಳೂರಲ್ಲಿ ಮಳೆ ಬರ್ತಾ ಇದೆ ಫುಲ್ಲು. ಸೂರ್ಯ ಬಂದೇ ಒಂದು ಹತ್ತು ದಿನದ ಮೇಲೆ ಆಯಿತು. ನಿಮಗೆ ಸನ್ಸ್ಕ್ರೀನ್ ಯಾಕ್ರಿ? ಯಾವ ಸನ್ನಿಂದ ಸ್ಕ್ರೀನು?
ಅದು ಬೇಕು, ಅದು ಬೇಕ್ರಿ ಇದು.
ಓಕೆ ಓಕೆ,
ಮತ್ತೆ ಹೇಳಿ, ಎಲ್ಲಿಗೆ ಕರ್ಕೊಂಡು ಹೋಗ್ತಾ ಇದ್ದೀರಾ?
ಒಳ್ಳೆ ಜಾಂಬಿ ಥರ ಆಗೋಗ್ತಾ ಇದ್ದೀರಾ ಅದನ್ನು ಹಚ್ಕೊಂಡು.
ಏ, ನಾನೆಲ್ಲ ಥರ ರೆಡಿ ಆಗಲ್ಲ ರೀ, ಸುಮ್ಮನೆ ಒಂದು ಹಚ್ಕೊಂಡು ಹೋಗ್ತಾ ಇರೋದಷ್ಟೇ.
ಓಕೆ, ಆ್ಯಕ್ಚುಲಿ ಅದು ಏರ್ ಬ್ಯಾಂಡ್ ಬಂದು ನಿಮ್ಮ ಅಕ್ಕ ಅವ್ರ ಮಗು ತಾನೆ.
ಓಕೆ
ಸೊ ಆ್ಯಕ್ಚುಲಿ ಹೇಳ್ಬೇಕು, I mean ಇವ್ರಿಗೆ ತಿಳಿಸ್ತಾ ಇದ್ದೀನಿ ವ್ಯೂವರ್ಸ್ಗೆ. ಸೊ ಅದು two years two years three years three years kid ಇದ್ದಾರೆ ಅವ್ರ ಅಕ್ಕ ಮಗು ಸಿಂಗಪೂರಲ್ಲಿ. ಸೊ ಅವ್ರದ್ದು ಏರ್ ಬ್ಯಾಂಡ್ನ ಹಾಕೊಂಡಿದ್ದಾರೆ. ಪ್ಲೀಸ್ ಏರ್ ಬ್ಯಾಂಡ್ನ ತೋರಿಸಿ ಒಂದ್ಸತಿ.
ಓಕೆ, ನಾನು ಫ್ಯಾಮ್ ಏನದು ಇಲ್ಲಿ ನೋಡ್ತಿರೋರಿಗೆ ಒಂದು ಟ್ರಿಕ್ ಹೇಳ್ಕೊಡ್ತಾ ಇದ್ದೀನಿ. ಏನಂದರೆ, ಇದನ್ನೇನಂತಾರೆ, ಇದು ಪ್ರೈಮರ್ ಅಂತಾರೆ, ಸರಿನಾ?
ಓಕೆ
ಇದು ನೈಕಾಯಿಂದ ತಗೊಂಡಿರೋದು.
ಓಕೆ. ಅಲ್ಲ ರೀ, ನೀವು ಲೀಗಲಿ ಆ ಥರ ಪ್ರಾಡಕ್ಟ್ನೆಲ್ಲ ತೋರಿಸ್ಬೋದಾ ವೀಡಿಯೋಲಿ ಅಂತ ಗೊತ್ತಿಲ್ಲ ರೀ.
It's okay, ಏನಾಗಲ್ಲ.
ನಿಮ್ಮ ಮೇಲೆ ಕೇಸ್ ಫೈಲ್ ಮಾಡಿದ್ರೆ ಅವರು ನನ್ನ ಪ್ರಾಡಕ್ಟ್ನ ಇವರು ಯೂಸ್ ಮಾಡ್ತಿದ್ದಾರೆ ಅಂತ.
ಆಮೇಲೆ ಇದೊಂದು, ಅಯ್ಯೋ ಫೌಂಡೇಶನ್ ಖಾಲಿ ಆಗಿದೆ ಅನ್ಸುತ್ತೆ, ಹೊಸದು ಕೊಡಿಸಿ ಪ್ಲೀಸ್.
ಅಯ್ಯೋ, ಫೌಂಡೇಶನ್ ಖಾಲಿ ಆಗಿದೆ ಅನ್ಸುತ್ತೆ, ಹೊಸದು ಕೊಡಿಸಿ ಪ್ಲೀಸ್.
ಓಕೆ, ಅದೇ ನಿಮ್ಮ ಸರ್ಪ್ರೈಸ್ ಇವತ್ತು. ಹೋಗಿ ಫೌಂಡೇಶನ್ ಕೊಡಿಸ್ಬಿಟ್ಟು ಕರ್ಕೊಂಡು ಬಂದ್ಬಿಡೋದು.
ಓಕೆ, ಇವೆರಡನ್ನು ಮಿಕ್ಸ್ ಮಾಡಿಕೊಂಡು ಹಚ್ಕೊಂಡ್ರೆ ನಮಗೆ ಲಾಂಗ್ ಲಾಸ್ಟಿಂಗ್ ಅಂತಾರಲ್ಲ, ಸೊ ಫೇಸ್ ಮೇಲೆ ಅದು ಹಾಗೆ ಇದ್ಬಿಡುತ್ತೆ.
ಹ್ಞೂ
ನನ್ನ ಮೇಕಪ್ ನೋಡ್ಕೊಂಡು ಯಾರೂ ಮೇಕಪ್ ಮಾಡ್ಕೊಳ್ಳೋದು ಕಲ್ತ್ಕೋಬೇಡಿ please.
Okay, but in general ಆಗಿ ಯಾವಾಗಿಂದ ಎಷ್ಟು ಎಷ್ಟು ದಿನದಿಂದ ಮೇಕಪ್ ಮಾಡ್ತಿದ್ದೀರಾ ನೀವು?
ನಾನು ನನ್ನ ನನ್ನ ಮೇಕಪ್ ಅಂದರೆ ಇಷ್ಟ ರೀ, ಏನು ಹಚ್ಕೊಳ್ಳಲ್ಲ.
ರೀ ಆಲ್ಮೋಸ್ಟ್ ಒಂದು ಫೋರ್ ಫೈವ್ ಬ್ರ್ಯಾಂಡ್ ತೋರಿಸಿದ್ರಿ. ನಿಮ್ಮ ಅಕ್ಕ ನಿಮ್ಮ ಅಕ್ಕ ಅವ್ರ ಮಗಳದು ಏರ್ ಬ್ಯಾಂಡ್ನ ತೋರಿಸಿದ್ರಿ. ಇನ್ ಇನ್ನೆಷ್ಟು ಮೇಕಪ್ ಬೇಕಾಗುತ್ತೆ?
This very basic makeup you know.
Basic ಮೇಕಪ್ಪಾ ರೀ? ಮೇಕಪ್ಪಲ್ಲಿ ಬೇಸಿಕ್ಕು ಮತ್ತು Premium ಆ ಥರ ಎಲ್ಲ ಇರಲ್ಲ ರೀ.
You should see H D. ಏ ಹೆಚ್ ಡಿ ಅದೆಂತೆಂಥ ಮೇಕಪ್ ಹೇಳ್ತಾರೆ ಮೇಕಪ್ ಆರ್ಟಿಸ್ಟ್ಗಳು, ಗೊತ್ತಾ ನಿಮಗೆ?
ಮೇಕಪ್ ಆರ್ಟಿಸ್ಟಾ
ಹೌದು.
ರೀ? ಮೇಕಪ್ ಆರ್ಟಿಸ್ಟಾ?
ಹ್ಮ್ ಗೊತ್ತಿಲ್ವಾ ನಿಮಗೆ?
ಓಕೆ, ನಂಗೆ ಗೊತ್ತಿಲ್ಲ, ಸಾರಿ ನನಗೆ.
ಹಂಗೆ ಸ್ವಲ್ಪ ಉಳ್ದಿರೋದನ್ನ ಇಲ್ಲೆಲ್ಲ ಹಚ್ಕೊಂಡ್ಬಿಟ್ರೆ ಇದು ಇದು ಮ್ಯಾಚ್ ಆಗುತ್ತೆ.
ಹಾಂ, ಮ್ಯಾಚ್ ಆಗಲಿ ಅಂತ.
ಉಳ್ದಿರೋದನ್ನ ಇಲ್ಲೆಲ್ಲ ಹಚ್ಕೊಂಡ್ಬಿಟ್ರೆ ಇದು ಇದು ಮ್ಯಾಚ್ ಆಗುತ್ತೆ.
ಹಾಂ, ಮ್ಯಾಚ್ ಆಗಲಿ ಅಂತ. ಓಕೆ,
ಪ್ರೈಮರು, ಫೌಂಡೇಶನ್ನು ನಿಮ್ಮ ಚಾಯ್ಸ್ ಯಾವ್ದು ಬೇಕಾದ ಹಾಕ್ಕೋಬೋದು.
ಹಾಂ, ಓಕೆ,
ನೆಕ್ಸ್ಟ್ ಯಾವುದಾದ್ರೂ ಒಂದು ಕಾಂಪ್ಯಾಕ್ಟ್ ಪೌಡರ್.
Compact powder.
ಹಾಂ, ಇದೇ ಅಂತ ಪರ್ಟಿಕ್ಯುಲರಾಗಿ ಏನಿಲ್ಲ, ಯಾವ್ದು ಬೇಕೋ ಅದೆಲ್ಲ ಯೂಸ್ ಮಾಡ್ಬೋದು.
ಓಕೆ, ಆದ್ರೇನು ನೀವು ಸ್ಯಾಟರ್ಡೆ ಮಾರ್ನಿಂಗ್ ಸರ್ಪ್ರೈಸ್ಗೋಸ್ಕರ ನೀವು ಇಷ್ಟೊಂದೆಲ್ಲ ರೆಡಿ ನೆಸೆಸರಿ ಇದೆಯಾ?
ಹೌದ್ರಿ, ಅಪರೂಪಕ್ಕೆ ಒಂದ್ಸಲ ಹೊರ್ಗಡೆ ಹೋಗ್ತೀನಲ್ಲ ನಾನು.
ಅಪರೂಪಕ್ಕ ರೀ? ಡೈಲಿ ಆಫೀಸ್ಗೆ ಹೋಗ್ತೀರಲ್ರಿ, ಇನ್ಯಾವಾಗ?
I mean family outing ಆ ಥರ.
Okay,
And this is very special, ಯಾಕಂದರೆ ಯೂಶಲಾಗಿ ನಾವಿಬ್ಬರೇ ಹೊರ್ಗಡೆ ಹೋಗ್ತಾ ಇರ್ತೀವಲ್ಲ, ಇವತ್ತು ನಮ್ಮ ಪೇರೆಂಟ್ಸ್ ಎಲ್ಲ ನಮ್ಮ ಜೊತೆ ಬರ್ತಿದಾರಲ್ಲ, ಸೊ ಇದು ಒಂಥರ ಸ್ಪೆಷಲ್ ಅಲ್ವಾ?
ಹ್ಞೂ, ಹೌದು ಹೌದು. ಮತ್ತೆ ನಿಮಗೆ ಗೊತ್ತಿದೆಯಾ ಎಲ್ಲಿ ಹೋಗ್ತಿದ್ದೀರಾ ಅಂತ?
ಹೌದು.
ಮತ್ತು ಸರ್ಪ್ರೈಸ್ ಅಂತಂದೆ ಅಲ್ವಾ ನಾನು?
ಬಟ್ ನಾನು ನಿಮ್ಮ ಸರ್ಪ್ರೈಸ್ನ ಡಿಸಪಾಯಿಂಟ್ ಮಾಡಲ್ಲ.
ಹಾಂ,
ಓಕೆ ಫ್ರೆಂಡ್ಸ್, ನನಗೆ ಗೊತ್ತಿಲ್ಲ ನಾವೆಲ್ಲಿ ಹೋಗ್ತಾ ಇದೀವಿ ಅಂತ ಹೇಳ್ಬಿಟ್ಟು, ನೀವು ಗೆಸ್ ಮಾಡಿ ನಾವೆಲ್ಲಿ ಹೋಗ್ತಾ ಇದೀವಿ ಇವತ್ತು.
ನಾನು ಗೆಸ್ ಮಾಡ್ಬೇಕಾ ಜೊತೆಲಿ?
ಹೌದು.
ಬೀಚ್ ಹೋಗ್ತಾ ಇದ್ದೀವಿ, ಬೀಚ್,
ಓ ಯೇ, ನಾವು ಬೀಚ್ಗೆ ಹೋಗ್ತಾ ಇದೀವಿ.
ಬ್ಯಾಂಗ್ಳೂರ್ ಬೀಚ್ಗೆ ಹೋಗ್ತಾ ಇದ್ದೀವಿ.
ಹೌದು.
ಗೊತ್ತಾ ಬ್ಯಾಂಗ್ಳೂರ್ ಬೀಚ್ ಯಾವ್ದಿದೆ ಅಂತ?
ನಿಮ್ಗೆ ಗೊತ್ತಿಲ್ಲ
ಕೆಂಗೇರಿ ಹತ್ರ ಇದೆ. ವ್ಯೂವರ್ಸ್ ಬೇಕಂದ್ರೆ ಕಮೆಂಟಲ್ಲಿ ಮೆನ್ಷನ್ ಮಾಡ್ಬೋದು ಕೆಂಗೇರಿ ಹತ್ರ ಯಾವ್ದಿದೆ. ಬ್ಯಾ ರೀ ಬ್ಯಾಂಗ್ಳೂರ್ ಬೀಚ್ ಇದೆ ರೀ ಕೆಂಗೇರಿ ಹತ್ರ, ನೀವು ಬೇಕಂದ್ರೆ ನೋಡ್ಬೋದು.
ಕೆಂಗೇರಿ ಹತ್ರ ಯಾವ ಬೀಚ್ ಇದೆ ರೀ?
ಬನ್ನಿ ಇವಾಗ ತೋರಿಸ್ತೀನಿ, ಅಲ್ಲಿಗೂ ಕರ್ಕೊಂಡೋಗಿ ತೋರಿಸ್ತೀನಿ.
ಸೀರಿಯಸ್ಲಿ ಫ್ರೆಂಡ್ಸ್, ನನಗಂತೂ ಗೊತ್ತಿಲ್ಲ ಬ್ಯಾಂಗ್ಳೂರಲ್ಲಿ ಬೀಚ್ ಇದೆ ಅನ್ನೋದೇ ನನಗೆ ಗೊತ್ತಿಲ್ಲ. ಬಟ್ ನಿಮ್ಗೆ ಏನಾನೋ ಗೊತ್ತಿದ್ರೆ ಹೇಳಿ ಪ್ಲೀಸ್ ನಾನು.
ಆ ಬೀಚ್ನು ನೋಡ್ಕೊಂಡು ಬಂದು ತೋರ್ಸೋಣ ವ್ಯೂವರ್ಸ್ಗೆ. ನಾನು ತೋರಿಸ್ತೀನಿ ಬ್ಯಾಂಗ್ಳೂರ್ ಬೀಚ್. ಇದು ನೆಕ್ಸ್ಟ್.
ಆಮೇಲೆ ಆ್ಯಕ್ಚುಲಿ ಇದು I I shadows ಅಂತ.
ಓಕೆ
ಆದರೆ ನಾನು ಯೂಶಲ್ ಆಗಿ ಐಬ್ರೋ ತಿಕ್ಕಾಗಿ ಕಾಣಿಸ್ಬೇಕು ಅಂತ ಹೇಳ್ಬಿಟ್ಟು ಎಲ್ಲರೂ ಪೆನ್ಸಿಲ್ ಹಿಂಗೆ ಮಾಡ್ಕೊತಾರೆ.
ಓಕೆ
ಆದರೆ ನಾನು ಇದು ನನಗೆ ಈಸಿ ಇರುತ್ತೆ ಅಂತ ಹೇಳ್ಬಿಟ್ಟು ಇದರಿಂದ ಸ್ವಲ್ಪ ಸುಮ್ಮನೆ ಹಂಗಂಗೆ ಮಾಡ್ತೀನಿ ಅಷ್ಟೆ.
ಓಕೆ
ಪೆನ್ಸಿಲ್ ಆದರೆ ತುಂಬ ಡಾರ್ಕ್ ಆಗಿಬಿಡುತ್ತೆ ಅಂತ.
ಓಕೆ. ಆದರೆ ಇವಾಗ ಆ್ಯಕ್ಚುಲಿ ಬ್ರೈಟ್ ಆಗಿದ್ದೀರಾ.
ಆಮೇಲೆ ಇದು
ನಿಮ್ಮದು ತ್ರೀ ಸ್ಟೆಪ್ ಮೇಕಪ್ ಇದು ಫಸ್ಟ್.
ಸನ್ಸ್ಕ್ರೀನು, ಸೆಕೆಂಡ್ ಬಂದು ಏನದು? ಓಕೆ, ಆ್ಯಂಡ್ ಥರ್ಡ್ ಬಂದು.
ನನಗೆ ನೀವು ಕಣ್ಣಿಗೆ ಹಚ್ಕೋಬೋದು, ಆಮೇಲೆ ಚೀಕ್ಸ್ಗೂ ಇದನ್ನೇ ಯೂಸ್ ಮಾಡ್ಕೊಂಡ್ಬಿಡ್ತೀನಿ ನಾನು.
ಹ್ಞೂ ಓಕೆ. ಹ್ಞೂ ಹ್ಞೂ
ಓಕೆ ಫೈನ್. ನಾನು ನನ್ನ ಡ್ರೆಸ್ಗೆ ಯಾವುದು ಇಲ್ಲಿ ಹಚ್ಕೊಳ್ಳಿ?
I would go with brown.
ಬ್ರೌನಾ ರೀ? ಬ್ಲೂ ಇದೆ, ಬ್ಲೂ ಹಚ್ಕೊತೀನಿ.
ಇಲ್ಲ ಇಲ್ಲ, try brown or orange.
No please, I don't want
ಅಲ್ಲ, ನಿಮ್ಮ ಹೇರ್ ಬ್ಯಾಂಡ್ಗೆ ಮ್ಯಾಚ್ ಮಾಡ್ಬೋದಿದೆ ಅಲ್ಲ, ಬ್ರೌನ್ ಇಲ್ಲ.
hair band. ನಾನು ಇದು ಹಾಕ್ಕೊಳ್ಳಲ್ವಲ್ಲ,
ಮತ್ತೆ ಇವಾಗ ಯಾಕೆ ಹಾಕಿದ್ದೀರಾ?
ಇದು ಕೂದಲು ರೀ. ನೀವು ಎಲ್ಲ ನೋಡಿಲ್ವಾ? ಈ ಸಲೂನಲ್ಲೆಲ್ಲ ಹಾಕ್ತಾರಲ್ಲ, ಕೂದಲು ನಿಮ್ಮ ಫೇಸ್ ಮೇಲೆ ಬರ್ದಿರ ಈ ಥರ ಹಾಕ್ಕೊಂತಾರಲ್ವ, ಅದಕ್ಕೆ ನಾನು ಇದು ಹಾಕೊಂಡಿರೋ.
ಓಕೆ, ಬಟ್ ನಿಮ್ಮ ಅಕ್ಕ ಅವ್ರ ಮಗು ಇಲ್ಲಿಗೆ ಬಂದಾಗ ನೀವು ಅದನ್ನ ಬಚ್ಚಿಕ್ ಬಿಡ್ತೀರಲ್ಲ, ಎಲ್ಲಿ ಎತ್ಕೊಂಡು ಹೋಗ್ಬಿಡ್ತಾರೆ ವಾಪಸ್ಸು ಅಂತ.
ಹೌದು ಹೌದು
ನೆಕ್ಸ್ಟ್ ಟೈಮ್ ನಾನು ಬಂದಾಗ ಕೊಟ್ಬಿಡ್ತೀನಲ್ಲ.
ಆಯ್ತು.
ಓಕೆ, ಬ್ಲೂ ಕಾಣಿಸ್ತಿದೆ.
ಕಾಣಿಸ್ತಿದ್ಯಾ? ಸ್ವಲ್ಪ ಲೈಟಾಗಿ ಹಾಕ್ಕೋಬೇಕು, ಯಾಕಂದರೆ ಗೊತ್ತಾಗಬಾರ್ದು ನಾವು ಇದು ಹಾಕಿದೀವಿ ಅಂತ ಹೇಳ್ಬಿಟ್ಟು.
ಓಕೆ, ತುಂಬ ಲೈಟಾಗಿ ಹಾಕಿದ್ದೀರಾ ಬಿಡಿ, ಯಾರಿಗೂ ಕಾಣಿಸ್ತಾ ಇಲ್ಲ, ಅಷ್ಟು ಲೈಟಾಗಿ ಹಾಕಿದ್ದೀರಾ.
ಹೌದು, ಈ ಥರ ಇರಬೇಕು. ಆಮೇಲೆ ಆ್ಯಕ್ಚುಲಿ ಟ್ರೆಡಿಷ್ನಲ್ ಡ್ರೆಸ್ಗೆಲ್ಲ ಈ ಥರ ಎಲ್ಲ ಅವಶ್ಯಕತೆ ಇಲ್ಲ. ಬಟ್ ನಾನೇನೋ ಟ್ರೈ ಹೊಸ್ದಾಗಿ ವ್ಲಾಗ್ ಮಾಡ್ತಿದ್ದೀನಲ್ಲ, ಟ್ರೈ ಮಾಡೋಣ ಅಂತ ಮಾಡಿದೆ. ಆದರೆ ಚೆನ್ನಾಗಿ ಕಾಣಿಸ್ತಾ ಇಲ್ಲ ಟು ಬಿ ಫ್ರ್ಯಾಂಕ್. ನೀವು ಟ್ರೈ ಮಾಡೋಕ್ಕೆ ಹೋಗ್ಬೇಡಿ.
ಮತ್ತು ಇವಾಗ ಹಂಗೆ ಬರ್ತೀರಾ?
ಹಾಂ,
ಓಕೆ, ಪ್ಲೀಸ್ ಕಾರ್ ಹಿಂದೆ ಕೂತ್ಕೊಳ್ಳಿ, ಪಕ್ಕದಲ್ಲಿ ಕೂರಬೇಡಿ.
ಯಾಕ್ರಿ?
ಅಲ್ಲ, ಆ ಥರ ಹಾಕೊಂಡೆಲ್ಲ ಮುಂದೆ ಕೂತ್ರೆ ಚೆನ್ನಾಗಿರಲ್ಲ ಅನ್ಸುತ್ತೆ.
ಹೌದಾ?
ಹಾಂ ಹಾಂ ಕರೆಕ್ಟಾಗಿ ಇನ್ನೂ ಒಂಚೂರು ಕರೆಕ್ಟಾಗಿ ಇಟ್ಟರೆ ಇಲ್ಲಿ ಕ್ಯಾಮ್ರಾ ಮುಂದೆ ಬರುತ್ತೆ, ನಿಮ್ಮ ಫೇಸ್ ಕಾಣಿಸಲ್ಲ
How is this? ಚೆನ್ನಾಗಿದೆಯಾ?
ಚೆನ್ನಾಗಿ.
ಆದಮೇಲೆ ಏನು ಹಾಕ್ಕೊಳ್ಳೋದು?
ಓಕೆ, ಏನೋ ಹುಡುಕ್ತಾ ಇದ್ದೀರಾ ನೀವು.
ಏ, ಫಸ್ಟು ಐಲೈನರ್ ಹಚ್ಕೊಂಡು ಆಮೇಲೆ ಮಸ್ಕರ ಹಾಕ್ಕೋಬೇಕು, ಸರಿನಾ? ಆದರೆ ನನ್ನ ಹತ್ರ ಇವಾಗ ಏನಂತಾರೆ, ಮಸ್ಕರ ಸಾರಿ ಐಲೈನರ್ ಖಾಲಿ ಆಗಿಬಿಟ್ಟಿದೆ. ಅದಕ್ಕೆ ಇವಾಗ ನಾನು ಡೈರೆಕ್ಟ್ ಮಸ್ಕರ ಹಚ್ಕೊಂಡ್ಬಿಡ್ತೀನಿ, ಸರಿನಾ?
ಓಕೆ
ಏನು ಡಿಫ್ರೆನ್ಸ್ ಏನಿರಲ್ಲ ನಾನು ಮೇಕಪ್ಪಲ್ಲಿ, ಆದ್ರೂ ಸುಮ್ಮನೆ.
ರೀ, ಆದ್ರೇನು I mean in general ಆಗಿ ನಿಮ್ ನೀವು ಗರ್ಲ್ಸ್ಗೆ ನಾನು ಹೇಳ್ತಾ ಇರೋದು, ಆಚೆ ಹೋಗ್ ಆಚೆ ಹೋಗೋದಕ್ಕೆ ನೀವೇನಿಲ್ಲ ಅಂತಂದ್ರೇನು ಒಂದು ಸೆವೆನ್ ಸೆವೆನ್ ಏಯ್ಟ್ ಸ್ಟೆಪ್ಸ್ ಮಾಡಬೇಕಿದೆ ಅಲ್ವಾ? ಟ್ರೆಡಿಷ್ನಲ್ಲು, ಅದಕ್ಕೆ ಮ್ಯಾಚಿಂಗ್ ಮೇಕಪ್ ಹಾಕೊಂಡ್ರಿ, ತ್ರೀ ಫೋರ್ ಟೈಪ್ಸ್ ಮೇಕಪ್ಪು, ಆಮೇಲೆ ಇವಾಗ ಅದೇನು ಮಸ್ಕಾರ ಹಾಕ್ತಿದ್ದೀರಾ. ಆಲ್ಮೋಸ್ಟ್ ಕೌಂಟ್ ಮಾಡಿದ್ರೆ ಒಂದು ಏಯ್ಟ್ ಸ್ಟೆಪ್ಸ್ ಇದೆ. ಬಟ್ ನಾವು ಬಾಯ್ಸ್ಗೆ ಹಂಗಿರಲ್ಲ ರೀ.
ಹೌದ್ರಿ,
ಸ್ನಾನ ಮಾಡಿದ್ವಾ, ಪ್ಯಾಂಟ್ ಶರ್ಟ್ ಹಾಕೊಂಡ್ವಾ, ಬಟನ್ ಕರೆಕ್ಟಾಗಿ ಹಾಕೊಂಡ್ವಾ ನೆಕ್ವರೆಗೂ.
ಪ್ಲೀಸ್. ಏನಂತಾರೆ ಅದೇನದು, ಬಿರಿಯಾನಿಗೂ ಆಮೇಲೆ ರೈಸ್ ರಸಮ್ಗೂ ಡಿಫ್ರೆನ್ಸ್ ಇಲ್ವಾ?
ಹಂಗಂದ್ರೆ ಇವಾಗ ಗರ್ಲ್ಸ್ ಬಂದು ಬಿರಿಯಾನಿನಾ?
ಅಫ್ಕೋರ್ಸ್.
ಯಾವ ಬಿರಿಯಾನಿ? ಹೊಸಕೋಟೆ ಬಿರಿಯಾನಿನಾ?
ನೀವು ಯಾವ್ದು ಅನ್ಕೊಂಡ್ರೆ ಅದು.
ಓಕೆ, ಇವಾಗ ಇದು
ಇದೋಗ್ಲಿ ಲಾಸ್ಟಾ ಇಲ್ಲ ಇನ್ನ ಇದೆಯಾ?
ಇದು ಫೈನಲ್ ಅಪ್ಪ, ಟೈಮ್ ಆಗ್ತದೆ, ನಾವು ಬೇಗ ಹೊರಡಬೇಕು. I am just waiting for the surprise.
ಹಾಂ,
Okay, choose one. ಯಾವ್ದು ಹಾಕೊಳ್ಳಿ?
ನನಗೆಲ್ಲಾನು ಒಂದೇ ಕಲರ್ ಕಾಣಿಸ್ತಿದೆ.
See, this is pink, this is red, this is kind of red, shade of red, kind of red ಅಲ್ಲ, ಸಾರಿ. ಅಂಡ್ ಇದು ಇದು ಗೊತ್ತಿಲ್ಲ ರೀ ಯಾವುದು, ಒಂಥರ ಡಾರ್ಕ್ ಕಲರ್ ಇರುತ್ತೆ.
ನಿಮಗೆ ಗೊತ್ತಿಲ್ಲ ಕಲರು ರೀ?
ಪ್ಲೀಸ್ ಚೂಸ್ ಮಾಡಿ,
ಅಲ್ಲ ರೀ, ಆ್ಯಕ್ಚುಲಾಗಿ ವ್ಯೂವರ್ಸ್ಗೂ ನಾನು ಕೇಳ್ತೀನಿ, ಇದ್ರಲ್ಲಿ ಎಲ್ಲಾನು ಒಂದೇ ಕಲರೇ ಕಾಣಿಸ್ತಿದೆ.
ಝೂಮ್ ಮಾಡಿ.
Okay, red, I choose red.
okay, ಯಾವ ಕಲರ್ ಪ್ಲೀಸ್ ಪ್ಲೀಸ್ ಬೇಗ ಹೇಳಿ. Okay, thank you.
ಹ್ಞೂ
ಇವಾಗ ಎಲ್ಲರೂ ಏನು ಮಾಡ್ತಾರೆ ಗೊತ್ತಾ? ಫಸ್ಟು ಕೈಯೆಲ್ಲ ಫಸ್ಟ್
ಅಲ್ಲ, ಎಲ್ಲರೂ ಏನು ಮಾಡ್ತಾರೆ ಬೇಡ, ನೀವೇನು ಮಾಡ್ತೀರಿ ಹೇಳಿ ನಂಗೆ ಸಾಕು.
ಅಲ್ಲ, ಎಲ್ಲ ಮೇಕಪ್ ಟ್ಯುಟೋರಿಯಲ್ಸ್ ಅಲ್ಲಿ ಇದ್ರಲ್ಲೆಲ್ಲ ನೋಡಿದಾಗ ಫಸ್ಟ್ ಎಲ್ಲರೂ ಲಿಪ್ ಲೈನರ್ ಹಚ್ಕೊಂಡ್ಬಿಟ್ಟು ಆಮೇಲೆ ಲಿಪ್ಸ್ಟಿಕ್ ಹಚ್ಕೊಂತಾರೆ.
ಹ್ಞೂ ಹ್ಞೂ ಹ್ಞೂ
ಆದ್ರೆ ನಾನು ಅದಕ್ಕೆ ಆಪೋಸಿಟ್. ಫಸ್ಟ್ ನಾನು ಲಿಪ್ಸ್ಟಿಕ್ ಹಚ್ಕೊಂಡ್ಬಿಟ್ಟು ಆಮೇಲೆ
ನಾನು ಆ್ಯಕ್ಚುಲಿ ಹೌದು ಬೇಕು ಅಂತಾನೆ ಸೈಲೆಂಟ್ ಆಗಿದ್ದೀನಿ ಫ್ರೆಂಡ್ಸ್, because ಅವ್ರ ಮಾತು.
ಆಮೇಲೆ ನಾವು
ಓಕೆ
ಲಿಪ್ ಲೈನರ್ ಹಚ್ಕೋಬೇಕು, ಓಕೆನಾ?
Okay
Where is lip liner? But lipstick ಹಚ್ಕೊಳ್ಳೋಕೆ ಮುಂಚೆ ಫಸ್ಟ್ ಏನಾನ ವ್ಯಾಸ್ಲೈನ್ ತಗೊಂಡು ಲಿಪ್ಸ್ನ ಫುಲ್ ಕ್ಲೀನ್ ಮಾಡಿಬಿಟ್ಟು ಆಮೇಲೆ ಸ್ಟಾರ್ಟ್ ಮಾಡಬೇಕು ಇದನ್ನು.
ಓಕೆ ಹಾಂ, ನಾನು ಕಂಟಿನ್ಯೂ ಮಾಡ್ತೀನಿ. ನಾನು ಆ್ಯಕ್ಚುಲಿ ಮಾತಾಡ್ದಿರೋ ಸೈಲೆಂಟ್ ಆಗಿದ್ದೀನಿ because ಅವ್ರು ಇವಾಗ ಮಾಡ್ತಿರೋದನ್ನ ಹಾಳು ಮಾಡ್ಕೊಂಡು ಬಿಡ್ತಾರೆ ಮಾತಾಡ್ತಾ. ಆಮೇಲೆ ತಿರ್ಗಾ ಫಸ್ಟಿಂದ ಮಾಡಿ.
ಮಾಡಬೇಕು ಅಂತಂದರೆ ನಾನು ತಿರ್ಗಾ ವೆಯ್ಟ್ ಮಾಡಬೇಕಾಗುತ್ತೆ.
Okay, I'm ready friends. Okay, let me
ಯಾವ ಕಲರ್ ಇಟ್ಕೊತೀರಾ?
ಗ್ರೀನ್ ಇಟ್ಕೊಳ್ಳ,
ಹಾಂ, ಇಟ್ಕೊಳ್ಳಿ, ಚೆನ್ನಾಗಿರತ್ತೆ ಗ್ರೀನು.
ಗ್ರೀನಾ ಬ್ಲೂನಾ ಪರ್ಪಲ್ ಯಾವ್ದು ಇಟ್ಕೊಳ್ರಿ?
ಬ್ರೌನ್ ಅಗೇನ್.
ಬ್ರೌನ್ ಇಲ್ಲ ಇಲ್ಲಿ,
ಓಕೆ, ಬ್ರೌನ್ ಮಾಡಿ ಹಾಕೊಳ್ಳಿ,
ಆಗಲ್ಲ ರೀ. ಪ್ಲೀಸ್ ಹೇಳಿ ಯಾವ್ದನ್ನ.
ಹಾಕೊಳ್ಳಿ, ಯಾವ್ದನ್ನ ಹಾಕೊಳ್ಳಿ ರೀ. ಆ ಸ್ಟಿಕ್ಕರು ನಿಮಗೆ ಬಿಟ್ಟರೆ ಇನ್ಯಾರಿಗೂ ಕಾಣಲ್ಲ ರೀ, ಅಷ್ಟು ಚಿಕ್ಕದಾಗಿದೆ.
ಏ
ಬರ್ತಾ ಬರ್ತಾ ಸ್ಟಿಕ್ಕರ್ ಎಲ್ಲ ಕಮ್ಮಿ ಆಗೋಯ್ತಲ್ಲ, I mean ಚಿಕ್ಕದಾಗೋಯ್ತು.
ಹೌದು ಹೌದು, ತುಂಬ ಮೇಲೆ ಇಟ್ಕೊಂಡಿದ್ದೀನಿ ಅನ್ಸುತ್ತಲ್ಲ. ಬಟ್ ಇಲ್ಲಿ ಇಟ್ಕೊಂಡ್ರೆ ನಾನು ಆಮೇಲೆ ಸ್ಪೆಕ್ಸ್ ಹಾಕ್ಕೋಬೇಕಲ್ಲ, ಹೋಗ್ಬಿಡುತ್ತೆ. ಏ ಏನು ರೀ ಇಷ್ಟು ರೆಡಿ ಆದ್ರೂ ನನಗೇನು ಡಿಫ್ರೆನ್ಸ್ ಗೊತ್ತಾಗ್ತಾ ಇಲ್ಲ.
ಓಕೆ, ನನ್ಗೆ ಏನು ಹೇಳಬೇಕು ಅಂತ ಗೊತ್ತಾಗ್ತಾ ಇಲ್ಲ ಈಗ.
ಸೀರಿಯಸ್ಲಿ, ಎಲ್ಲರೂ ಸುಮ್ಮನೆ ಹಿಂಗೆ ಹಿಂಗೆ ಮಾಡ್ಕೊಂಡ ತಕ್ಷಣ ಫುಲ್ಲು ಮೇಕಪ್ ಮಾಡ್ಕೊತಾರ ಅಂತ ಕಾಣಿಸ್ತಾರೆ. ನಾನು ಇಲ್ಲಿ ಡಾರ್ಕ್ ಡಾರ್ಕ್ ಆಗಿ ಇಲ್ಲಿ ಇಲ್ಲಿ ಹಿಂಗಿದ್ದೀನಿ. ಓಕೆ, ಲಾಸ್ಟ್ ಟಚ್ ಅಪ್ ಮಾಡ್ಕೊತೀನಿ ಮತ್ತೆ ಒಂದ್ಸಲ.
ಓಕೆ, ಇವಾಗ ತಿರ್ಗಾ ನಂಬರ್ ಒನ್ ಇಂದ ಸ್ಟಾರ್ಟ್ ಮಾಡ್ತಾ ಇದ್ದೀರಾ?
ಇಲ್ಲ ರೀ, ಪೌಡರ್ ಇಲ್ಲಿ ಲಾಸ್ಟ್ ಎಲ್ಲ ಮೇಕಪ್ ಎಲ್ಲ ಆದಮೇಲೆ ಮಾಡ್ಕೋಬೇಕಷ್ಟೆ.
ಓಕೆ,
ಆದರೂ ಒರಿಜಿನಲ್ ಕಲರ್ ಏನು ಮಾಡಿದ್ರೂ ಹಂಗೆ ಇರುತ್ತೆ. ಆ್ಯಂಡ್ ನಾವು ಯಾವತ್ತೇ ಆಗಲಿ ನಾನು ಡಾರ್ಕ್ ಇದ್ದೀನಿ, ಕಲರ್ ಚೇಂಜ್ ಮಾಡ್ಕೊಂಡು ಬಿಡಬೇಕು, ಫುಲ್ ಬ್ರೈಟ್ ಆಗಿಬಿಡ್ಬೇಕು ಅಂತೆಲ್ಲ ಅನ್ಕೋಬಾರ್ದು. ನಾವು ಹೆಂಗಿದ್ರು ಕ್ಯೂಟ್ ಆಗಿರ್ತೀವಿ, ಎಸ್ಪೆಷಲಿ ಗರ್ಲ್ಸ್. ಏನು
ಓಕೆ,
ಅಷ್ಟೇ ರೀ, I am ready. Next ಇನ್ನು ಹೇರ್ ಡ್ರೈ ಮಾಡಿಕೊಂಡು.
ಇವಾಗ ಗೊತ್ತಾ? Okay, next last last question again,
ಹ್ಞೂ
ಎಲ್ಲಿ ಹೋಗ್ತಾ ಇದ್ದೀವಿ ಅಂತ ಗೊತ್ತಾ?
ಹೌದು ಗೊತ್ತು, ನಾನು ಆಲ್ರೆಡಿ ಈ ಬಿಗಿನಿಂಗ್ ಆಫ್ the vlog ಹೇಳಿದ್ದೀನಿ.
ಹ್ಞೂ
ಸ್ಯಾಟರ್ಡೆ ಮಾರ್ನಿಂಗು ಎಲ್ಲಾದರೂ ಚೆನ್ನಾಗಿ, ಇನ್ನೂ ನಾನು ಬ್ಯಾಂಗಲ್ಸ್ ಎಲ್ಲ ಹಾಕ್ಕೋಬೇಕು, ಅದು ಬೇರೆ ವಿಷಯ, ಆಮೇಲೆ ಹಾಕ್ಕೊತೀನಿ.
ಹ್ಞೂ
ಎಲ್ಲಿಗೆ ಹೋಗ್ತಿದ್ದೀವಿ ಅಂತಂದರೆ
ಹ್ಞೂ
ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಆದರೆ ಯಾವ ದೇವಸ್ಥಾನ ಅಂತ ಗೊತ್ತಿಲ್ಲ, ಅಲ್ಲಿಗೆ ಹೋದ್ಮೇಲೆ ನಾನು ಹೇಳ್ತೀನಿ.
ಹ್ಞೂ ಓಕೆ.
Thank you.
ಹಾಂ, ಯಾಕೆ ಸ್ಯಾಡ್ ಆಗಿದ್ದೀರಾ?
ಇದೇನಾ ನಿಮ್ಮ ಸರ್ಪ್ರೈಸು?
ಯಾಕೆ, ಏನಾಗಿದೆ?
ಅಲ್ಲಿ ನೋಡಿ,
ಏನಾಗಿದೆ ರೀ?
ಸರ್ಪ್ರೈಸ್ ಅಂತ ಹೇಳಿ ಅಷ್ಟು ಬೆಳಗ್ಗೆ ಬೆಳಗ್ಗೆ ಎದ್ದು ನಾನು ಇಷ್ಟು ಚೆನ್ನಾಗಿ ರೆಡಿಯಾಗಿ ಬಂದಿದ್ದೀನಿ. ಅಲ್ಲಿ ನೋಡಿ ಫ್ರೆಂಡ್ಸ್, ಟೆಂಪಲ್ ಕ್ಲೋಸ್ ಆಗಿದೆ. ಅಪರೂಪಕ್ಕೆ ಒಂದು ಸರ್ಪ್ರೈಸ್ ಅಂತಾರೆ, ಅದು ಹಿಂಗಿರುತ್ತೆ. ಇಲ್ಲಿಂದ ಹಂಗೆ ಫುಲ್.
ಹಾಂ ರೀ, ಅಲ್ಲಿ ಓಪನಿಂಗ್ ಇದೆ, ನಡೀರಿ.
ಅಲ್ಲಿಲ್ಲ ಅಂದರೆ ಆಮೇಲೆ ಕೊಡ್ತೀನಲ್ಲ ನಿಮಗೆ, ಬೆಳಗ್ಗೆ ಬೆಳಗ್ಗೆ ಎಬ್ಸಿರೋದಲ್ಲ.
ನೋಡ್ರಿ, ಸೀರಿಯಸ್ ಆಗಿದೆ ರೀ. ಓಪನ್ ಇಲ್ಲಿ ಇದು ಆ್ಯಕ್ಚುಲಿ ಎಂಟ್ರೆನ್ಸು, ಅಲ್ಲಿ ಕನ್ಸ್ಟ್ರಕ್ಷನ್ ನಡೀತಿದೆ ಅಂತ.
ಹೌದಾ?
ಆಮೇಲೆ ನಾವು ಎಷ್ಟು ದಿನ ಎಷ್ಟು ದಿನಕ್ಕೊಂದ್ಸಲ ಬರ್ತೀವಿ ಇಲ್ಲಿಗೆ ಟೆಂಪಲ್ಗೆ?
Probably Saturdays. ಇಲ್ಲಿ ಏನು ಎಷ್ಟು ನಾಯಿ ಇದೆ ನೋಡಿ.
ಟೆಂಪಲ್
ಹೌದು, ಏನು ಹೇಳ್ತಾ ಇದ್ರಿ? ಸಾರಿ, ಕೇಳಿಸ್ಕೊಳ್ಳಿಲ್ಲ ಅವಲ್ಲೇ.
ಯೂಶಲ್ ಆಗಿ ಊಟ ಕೊಡ್ತಾರಲ್ಲ, ಇವತ್ತು ಊಟ ಇಲ್ಲ ಅಂತ.
ಹ್ಮ್ ಊಟ, ನೀವು ಊಟ ಮಾಡಕ್ಕೆ ಬಂದ್ರಿ ತಾನೇ ಇವತ್ತು?
ಇಲ್ಲ, ಬಟ್ ಚೆನ್ನಾಗಿರುತ್ತೆ. ಪಾಯಸ ಕೊಡ್ತಾರೆ, ರೈಸ್ ರಸಮ್ ಕೊಡ್ತಾರೆ.
ಓಕೆ, ಈ ಟೆಂಪಲ್ ಹೆಸರೇನು ಹೇಳಿ ಹೋಗ್ಲಿ. ತಿರ್ಗಾ ಗೊತ್ತಿಲ್ದಿರಾನೆ ದರ್ಶನ ಮಾಡ್ಕೊಂಡ್ ಬಂದ್ಬಿಟ್ಟಿದ್ದೀರಾ.
ಅದು ನೋಡ್ಬೇಕು ನನಗೆ ಟೆಂಪಲ್ ನೇಮ್ ಗೊತ್ತಿಲ್ಲ.
ಎಲ್ಲಿ?
ಇಲ್ಲಿ ಬನ್ನಿ ತೋರಿಸ್ತೀನಿ.
ಹ್ಮ್
ಬಟ್ ಇವತ್ತಿಲ್ಲ ಅಂತ ಅನ್ಸುತ್ತೆ ನನಗೆ.
ಹ್ಮ್
ಇದೆಲ್ಲ ಫುಲ್ಲು ಅನ್ನದಾನ ಪ್ಲೇಸ್ ಅಂತಾನೆ.
ಹ್ಮ್
ಯಾವತ್ತು ಏನಾದರೂ ಒಂದು ಸ್ವೀಟು, ಆಮೇಲೆ ರೈಸ್ ರಸಮ್, ರೈಸ್ ಸಾಂಬಾರು ಅಂತೆಲ್ಲ ಇರುತ್ತೆ.
ಹ್ಮ್
ಇಲ್ಲೆಲ್ಲ ಕೂತ್ಕೊಂಡು ತಿನ್ಬೋದು. ಬಟ್ ಇವತ್ತು ಯಾಕಿಲ್ಲ ಅಂತ ನನಗೆ ಗೊತ್ತಿಲ್ಲ ಸೀರಿಯಸ್. ನೆಕ್ಸ್ಟ್ ಟೈಮ್ ಟ್ರೈ ಮಾಡೋಣ.
Okay okay how was your surprise?
Yeah, in the beginning it was bit disappointed.
Hmm
ನಾನು ಟೆಂಪಲ್ ಡೋರ್ಸ್ ಕ್ಲೋಸ್ ಆಗಿಬಿಟ್ಟಿದೆ ಅಂತ ಅಂದ್ಕೊಂಡೆ, ಬೇಜಾರಾಯಿತು.
hmm hmm
ಯಾಕಂದರೆ ಅಷ್ಟು ಬೆಳಗ್ಗೆ ಬೆಳಗ್ಗೆ ಎದ್ದು ರೆಡಿ ಆಗಿದ್ನಲ್ಲ ನಾನು, ಅದೆಲ್ಲ ವೇಸ್ಟ್ ಆಗಿಬಿಡುತ್ತೆ ಅಂತ ಅನಿಸ್ತಿತ್ತು.
ಹ್ಮ್
ಆಮೇಲೆ ನೀವು ಅದ್ಯಾವುದು ಸೆಕೆಂಡ್ ಡೋರ್ ಓಪನ್ ಇದೆ ನೋಡೋಣ ಅಂದಮೇಲೆ ಒಂದು ಸ್ವಲ್ಪ ಚೆನ್ನಾಗಿ ಅನಿಸ್ತು.
ಹ್ಮ್
ಹಾಂ, ಏನಂತಾರೆ, ಯಾವಾಗಲೂ ದೇವಸ್ಥಾನಕ್ಕೆ ಹೋಗೋದು ಅದೊಂಥರ ಪಾಸಿಟಿವ್ ವೈಬ್ಸ್ ಕೊಡುತ್ತೆ.
ಹ್ಮ್
It was good, it was a good start.
ಹ್ಮ್
ಅಂದರೆ ವೀಕೆಂಡ್ ಒಳ್ಳೆ ಪಾಸಿಟಿವ್ ವೈಬ್ಸಿಂದ ಸ್ಟಾರ್ಟ್ ಆಯಿತು ನನಗೆ, ಚೆನ್ನಾಗಿತ್ತು.
ಹ್ಮ್
And after a long journey ವಾಪಸ್ ಮನೆಗೆ ಬಂದಿದ್ದೀವಿ.
ಹ್ಮ್
ಈಗ ಬ್ರೇಕ್ಫಾಸ್ಟ್ ಮಾಡಿ ರೆಸ್ಟ್ ಮಾಡೋಣ ಅಷ್ಟೇ.
ಓಕೆ.
Thank you for the plan.